ನಮ್ಮ ಅಜ್ಜಿ ಒಳಕ್ಕೇನೋ ಮಾಡ್ತೈತೆ. ಆಚೆ ಕಡೆ ಬರಕ್ಕಿಂತ ಮುಂಚೆ ನಾನು ಓಡೋಗ್ ಬಿಡ್ಬೇಕು ಬೇಗ. ಹೋಗ್ಬಿಟ್ಟು ಎಲ್ಲಾರು ಆಟ ಆಡ್ತೀನಿ. ಎಲ್ಲಾದ್ರೂ ಹೋಗ್ತೀನಿ ಕಣಜಿ, ಆಟ ಆಡ್ಕೊಂಡ್ ಬರ್ತೀನಿ ಕಣಜಿ ಅಂತ ಹೇಳಿರ ಆಯ್ತು. ಎಲ್ಲ ಹೋಗ್ಬೇಡ ಕಣೋ, ಬಿಸ್ಲೈತೆ, ಎಲ್ಲ ಹೋಗ್ತೀಯ ಅಂತ ಬೈದು ಎದುರಿಸಿ ಮಂತ ಕೂರಿಸ್ತೈತೆ. ಅದಕ್ಕೆ ನಮ್ಮ ಅಜ್ಜಿ ಬರಕ್ಕಿಂತ ಮುಂಚೆ ಇಲ್ಲಿಂದ ಓಡೋಗ್ಬಿಡ್ತೀನಿ. ಪಾಪ ಪಾಪಾಲೇ ಸುನಿಲ, ಎಲ್ಲ ಹೋಗ್ತಿರಂಗಿದೀಯಾ? ಎಲ್ಲ ಹೋಗ್ತಿರೋದು? ಎಲ್ಲ ಹೋಗ್ಬೇಡ ಅಂತ ಹೇಳಿರೋದೇನ? ಈ ಬಿಸ್ಲಲ್ಲೆಲ್ಲ ಹೋಗ್ತಿದ್ಯಾ? ಅಜಯ್, ಎಲ್ಲ ಹೋಗ್ತಿಲ್ ಕಣಜಿ, ಇಲ್ಲೇ ನೇತ್ರತ್ತೆ ಅಂತ ಹೋಗ್ತೀನಿ ಕಣಜಿ. ಚಂದು ತಾವ್ ಒಂದ್ಗಳಿಗೆ ಆಟ ಆಡ್ಕೊಂಡ್ ಬರೋಣ ಅಂತ ಹೋಗ್ತಿದೀನಿ. ನಿನ್ನೇನ್ ಎಲ್ಲ ಹೋಗ್ತಿಲ್ಲ, ಬಿಸ್ಲಲ್ಲಿ ಸುಮ್ಕಿರು. ಅಲ್ಲೇ ಚಂದು ಮಂತವ ಏನಾರು ಆಟ ಆಡ್ತೀವಿ. ನೋಡಿಲಿ ನೋಡಿ, ಏನಾರು ತಗೊಂಡು ಏರಿಕ್ ಬಿಡ್ತೀನಿ ಇವಾಗ. ಈ ಬಿಸ್ಲಲ್ಲಿ ಅಲ್ಲಿ ಇಲ್ಲಿ ಹೋಗ್ತಾನೆ ಆಟ ಆಡ್ಕೊಂಡ್ ಬರ್ತೀನಂತ. ಏನು ಬೇಡ, ಅವ್ನ್ ಚಂದು ಮಂತವ್ಲು ಬೇಡ, ಎಲ್ಲೂ ಬೇಡ. ಸಂಜೆ ಕಡೆಯಿಂದ ಬೇಕಾದ್ರೆ ಆಟ ಆಡಕ್ ನಾನೇ ಕಳಿಸ್ತೀನಿ. ಬಾಯಲ್ಲಿ ಕೂತ್ಕೋ ಬಾ ಸುಮ್ಕೆ. ನಿಮ್ ತಾತ ಇವಾಗ ತೋಟದಿಂದ ಬರುತ್ತೆ, ಆ ಹುಡ್ಗುಂಗ್ ಎಲ್ ಕಳ್ಸಿ ಅಂತ ನನ್ ಮೇಲೆ ರೇಗಾಡುತ್ ನಿಮ್ ತಾತ. ಎಲ್ಲೂ ಬೇಡ ಕಣ್, ಸುಮ್ ಕುತ್ಕೋ ಬಾ ಇಲ್ಲಿ. ಆ ಹೋಗದಿ ಸುಮ್ಕೆ. ಆ ತಾತ ಬೈತಂತ ತಾತ ಮಾತ್ ಕೇಳ್ಕೊಂಡು ನೀನ್ ನಾನು ಎಲ್ಲೂ ಹೋಗದ್ ಬೇಡವಾ ಹಂಗಾರೆ ಆಟ ಆಡಕ್ಕೆ? ಅಜೇ ಅದೇ ನಾನೇನು ಎಲ್ಲ ನನ್ನ ಬಿಸ್ಲಲ್ಲೇನು ಹೋಗ್ತಿಲ್ಲ ಕಣಜ್ಜಿ. ಅದೇ ಆ ಚಂದೂರ್ ಮಂತವ ಚೌಕ ಬಾರ ನಾನು, ಇಲ್ಲ ಅಂದ್ರೆ ಅಲ್ಲೇ ಮಂತವ ನಾನು ಚಂದು ಎಲ್ಲಾರು ಆಟ ಆಡ್ತೀವಿ ಕಣಜ್ಜಿ. ಶಟಲ್ ಕಾಕ್ ಐತ್ ಕಣಜ್ಜಿ, ಶಟಲ್ ಬ್ಯಾಟ್ ಎಲ್ಲ ತಂದಾನೆ. ಅಲ್ಲೇ ಮನೆ ಮುಂದೆ ನೆರಳೈತ್ ನೋಡು, ಅಲ್ಲಿ ಆಟ ಆಡ್ತಿರ್ತೀವಿ ಕಣಜ್ಜಿ. ನಾನು ಎಲ್ಲೂ ಹೋಗಲ್ಲ ಅಜ್ಜಿ, ನನಗೂ ಮಂತ ಕುಂತು ಕುಂತು ಬೇಜಾರಾಗ್ತೈತ್ ಕಣಜ್ಜಿ, ಪ್ಲೀಸ್ ಕಣಜ್ಜಿ. ಅಲ್ಲೇ ಪಾಪ ಒಂದ್ ಕೆಲ್ಸ ಮಾಡು, ನೀನ್ ಹೋಗ್ಬೇಕಂತ ಇದ್ರೆ ನಿಮ್ ತಾತ ಬರುತ್ ನೋಡು, ನಿಮ್ ತಾತನ ಹತ್ರ ಒಂದ್ ಮಾತ್ ಕೇಳ್ಕೊಂಬಿಟ್ಟು ಹೋಗಪ್ಪ. ಇಲ್ಲಾಂದ್ರೆ ನಿಮ್ ತಾತ ನನ್ ಮೇಲೆ ಸುಮ್ಕೆ ರೇಗ ಆಡ್ತಿರುತ್ತೆ. ಆ ಹುಡ್ಗುಂಗೆ ಬಿಸ್ತಲ್ ಕಳ್ಸಿದ್ಯಾ, ನೋಡ್ಕೊಳಲ್ಲ, ಜ್ಞಾನ ಇಲ್ಲ ನಿನಗೆ, ಹಂಗೆ ಹಿಂಗೆ ಅಂತ ಬೈತಿರುತ್ತೆ. ನನಗೆ ಬೈಸ್ಕೊಳಕ್ ಆಗಲ್ಲ ನಿಮ್ ತಾತನ್ ಕೈಲಿ. ಅದಕ್ಕೆ ನಿಮ್ ತಾತನ ಹತ್ರ ನೀನೇ ಒಂದ್ ಮಾತ್ ಕೇಳ್ಕೊಂಡು ಹೋಗ್ಬಿಡಪ್ಪ. ಆ ಸುಮ್ಕ್ ಹೋಗಜ್ಜಿ ಅತ್ಲಾಗೆ. ಆ ತಾತ ಯಾವಾಗ ಬರುತ್ತಂತ ಕಾಯ್ಕೊಂಡ್ ಕೂತ್ಕೊಂಡ ನಾನು. ಹ್ಮ್ ಕೆಲವು ದಿವಸ ಮಧ್ಯಾಹ್ನಕ್ ಬರುತ್ತೆ, ಕೆಲವು ದಿವಸ ಬರೋದೇ ಇಲ್ಲ. ಅಲ್ಲೇ ಮ ತೋಟದ ಹತ್ರನೇ ಎಳ್ನೀರ್ ಏನಾರ ಕುಡ್ಕೊಂಡು ಸುಮ್ಕ ಆಗ್ಬಿಡುತ್ತೆ. ಹಸ್ಗಳನ್ನ ಬಿಟ್ಕೊಂಡೆ ಬರೋದು ಸಂಜೆ ಕಡೆಯಿಂದ. ಅಲ್ಲಿವರೆಗೂ ನಾನು ಕಾಯ್ಕೊಂಡ್ ಕೂತ್ಕೊಳ್ಳೋಣ. ಹ್ಮ್ ನನ್ನ ಫ್ರೆಂಡ್ಸ್ ಎಲ್ಲ ಆಡ್ತಿದಾರೆ ಕಣಜ್ಜಿ. ಅಜಯ್, ಮಂತ ಕುಂತು ಕುಂತು ನನಗೂ ಬೇಜಾರಾಗ್ತೈತ್ ಕಣಜ್ಜಿ, ಪ್ಲೀಸ್ ಕಣಜ್ಜಿ ಕಳ್ಸಜ್ಜಿ, ನಾನು ಹೋಗ್ತೀನಿ.
ಯಾಕಮ್ಮ ಏನೋ ಅಂತಿದ್ದಾನೆ, ಎಲ್ಲ ಹೋಗ್ತಿರಂಗಿದ್ದಾನೆ ಪಾಪ. ಎಲ್ಲ ಹೋಗ್ತಿದ್ಯವು, ನಿಮ್ಮ ಅಜ್ಜಿ ಯಾಕ ನಿಲ್ಲಿಸ್ಕೊಂಡು ನಿಂತೈತೆ? ಯಾಕಲ್ಲ, ಯಾಕೆ ಏನಾಯ್ತಾ?
ಹೋಗತ್ಲಾಗ ನಮ್ಮ ಅಪ್ಪಯ್ಯ ಬೇರೆ ಬಂತು. ಯಪ್ಪ ಏನ್ ಇಲ್ ಕಣಪ್ಪ, ಆಟ ಆಡಕ್ ಹೋಗ್ತಿದ್ದೆ ನೇತ್ರತ್ತೆ ಮಂತವ, ಅಜ್ಜಿ ಕಳಿಸ್ತಿಲ್ಲ ಕಣಪ್ಪ, ತಾತ ಬೈಯುತ್ತಂತ. ಯಪ್ಪ ಯಪ್ಪ ನೀನಾದ್ರೂ ಕಳ್ಸಪ್ಪ, ಅಜ್ಜಿಗೆ ಹೇಳಪ್ಪ, ನಾನು ಹೋಗ್ತೀನಿ ಆಟ ಆಡ್ಕೊಂಡ್ ಬರ್ತೀನಿ, ನನಗೂ ಬೇಜಾರಾಗ್ತೈತ್ ಕಣಪ್ಪ.
ಯಮೌ, ಯಾಕಮ್ಮ ಆ ಹುಡ್ಗಂಗ ಆಟ ಆಡಕ್ ಕಳಿಸ್ತಿಲ್ವಂತೆ? ಯಾಕಮ್ಮ, ಯಾಕೆ ಏನಾಯ್ತು?
ಏನಿರ್ಕಣೋ, ಎಲ್ಲೂ ಹೋಗೋದ್ ಬೇಡ, ಸುಮ್ಕಿರ್ಲ ಪಾಪ, ನಿನಗ್ ಗೊತ್ತಾಗಲ್ಲ. ನಿನ್ನ ಮಗ ಸುಮ್ಕಿರ್ತಾನ ಅನ್ಕೊಂಡಿದ್ಯಾ? ಹೇಳೋದೊಂದು ಮಾಡೋದೊಂದು ಅವನು. ನೇತ್ರತ್ರೆ ಮಂತವ ಹೋಗಿ ನೆರಳಲ್ಲಿ ಆಟ ಆಡ್ತೀನಿ ಕಣಜ್ಜಿ ಎಲ್ಲರ ಹತ್ರ ಅಂತ ಹೇಳ್ತಾನೆ. ಆಮೇಕಿಂದ ಹುಡುಗರಿಗೆಲ್ಲ ಜೊತೆಗೆ ಹಾಕೊಂಡ್ಬಿಟ್ಟು ಬಿಸಿಲಲ್ಲೆಲ್ಲ ತಿರ್ಗಾಡೋದು, ಪಕ್ಕದೂರಿಗೆ ಹೋಗಿ ಕ್ರಿಕೆಟ್ ಆಡ್ಕೊಂಬರಕ್ ಹೋಗೋದು, ಆ ಅವತಾರಗಳು ಮಾಡ್ತಾರೆ ಸುಮ್ಕಿರು. ಆ ಮರ ಹತ್ತದು, ಈ ಮರ ಹತ್ತದು, ಆ ಜೇನ್ಗುಡಿ ಕಲ್ಲೊಡಿಯೋದು, ಬರೀ ಇಂಥ ಅವತಾರಗಳು, ಅಕ್ಕಿ ಗುಡಿ ಕಿತ್ಕೊಂಬರೋದು, ಇಂಥಗಳು ಅವತಾರಗಳು ಮಾಡ್ಕೊಂಬರ್ತಾನ ಕಣ್ ಸುಮ್ನಿರು. ನಿನಗ್ ಗೊತ್ತಾಗಲ್ಲ. ಅವನು ಯಾರ ಮಾತು ಕೇಳ್ತಾನ ಅನ್ಕೊಂಡಿದ್ಯಾ? ಯಾರಿಗೂ ಎದುರಲ್ಲ ಅವನು. ಊರವ್ರಿಗೆಲ್ಲ ಆ ವಯಸ್ಸಾದವ್ರಿಗೆಲ್ಲ ಎದುರುತ್ರ ಕೊಡೋದು, ಅವರೆಲ್ಲ ಹೇಳ್ತಿರ್ತಾನ ನನ್ ಮೇಲೆ, ನೋಡಜ್ಜಿ ನೋಡಜ್ಜಿ ನಿನ್ನ ಮೊಮ್ಮಗ ಹೆಂಗ್ ಮಾತಾಡ್ತಾನ ನೋಡಂತ, ಬರೀ ಇಂಥವೇ ಕಲ್ಸ್ಬಿಟ್ಟಿದೀರಾ ಅಂತ ಎಲ್ಲಾರ ಹತ್ರನೂ ನಾನ್ ಬಯಸ್ಕಣಂಗಾಗೈತೆ, ಬೇಡ ಕಣ್ ಸುಮ್ನಿರು. ಅವನಿಗೆ ಒಂದ್ ಎರಡ್ ದಿವಸ ಬುದ್ಧಿ ಕಲಿಸ್ಬೇಕಣ್ ಸುಮ್ನಿರು, ಅವ್ನ್ ಬುದ್ಧಿ ಕಲಿಯಲ್ಲ.
ಅಪ್ಪ ನಿಮ್ಮ ಅಜ್ಜಿ ಕಳಿಸ್ತಿಲ್ ಕಣಪ್ಪ, ನಾನೇನು ಮಾಡೋಕ್ಕಾಗಲ್ಲ. ನೀನುಂಟು, ನಿಮ್ಮ ಅಜ್ಜಿ ಉಂಟು, ನಿಮ್ಮ ತಾತ ಉಂಟು. ಮತ್ತೆ ಸುಮ್ಕೆ ನಾನು ಕಳಿಸ್ಬಿಡೋದು, ಆಮೇಲೆ ನಿಮ್ಮ ಅಜ್ಜಿ ರೇಗಾಡ್ತಿರುತ್ತೆ ಆಮೇಕಿಂದ. ಮತ್ತೆ ನಾನಂತೂ ನಿಮ್ಮ ಆಟದಲ್ಲಿ ಇಲ್ಲ ಕಣಪ್ಪ. ನೀನುಂಟು, ನಿಮ್ಮ ಅಜ್ಜಿ ಉಂಟು, ನನ್ನ ಕೈಲಿ ಏನೂ ಇಲ್ಲ.
ಅಜಯ್ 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 ಪ್ಲೀಸ್ ಕಣಜಿ, ಅಜಯ್ ಅಜಯ್ ಪ್ಲೀಸ್ ಕಣಜಿ, ಕಳಿಸ್ಕೊಡಜಿ ಇವತ್ತು ಒಂದ್ ದಿವಸ ಕಣಜಿ. ಲೋ ಲೋ ಸುನಿಲ, ಸುನಿಲ ಲೇ ಲೋ, ಇದ್ಯಾಕಲ್ಲ ಆಟ ಆಡಕ್ಕೆಲ್ಲೂ ಬರ್ಲೇ ಇಲ್ಲ ಇವತ್ತು? ನಮ್ಮಂತ ದಿನಾಲು ಬರ್ತಿದ್ದೆ, ಬರಲ್ಲ ಹೋಗೋಣ ಆಟ ಆಡಕ್ಕೆ. ಲೋ ಲೋ ಪ್ರವೀಣ, ಇವತ್ ಯಾವ ಕಡೆ ಎದ್ ಬಂದಿದ್ಯಾ ನೋಡಲಿ, ನಮ್ಮ ಅಜ್ಜಿ ಎಲ್ಲ ಕೋಪ ಮಾಡ್ಕೊಂಡು ನಿಂತೈತ್ ಕಣಲ್ಲ, ನೀನ್ ಈ ಟೈಮಲ್ಲ ಬರೋದು? ಥೋ ಹೋಗತ್ಲಾಗಿ ನಮ್ಮ ಅಜ್ಜಿ ಬೈಯತ್ ಕಣವು. ನಾನು ಏನೋ ಉಪಾಯ ಮಾಡ್ಬಿಟ್ಟು ಆಟ ಆಡಕ್ ಹೋಗೋಣ ಅಂತ ಏನೋ ಹೇಳ್ತಿದ್ದೆ, ಅಷ್ಟ್ರಲ್ಲಿ ನೀನ್ ಬೇರೆ ಬಂದ ಇವಾಗ ನನ್ಗೇನಾಗ್ಬೇಕಾಯ್ತು, ಹೋಗ್ ಬಯಸ್ಕ ನಮ್ಮ ಅಜ್ಜಿ ಕೈಲಿ. ಅವಾಗಲ್ಲೋ ನನ್ಗೇನಲ್ಲ ಗೊತ್ತು ನಿಮ್ಮ ಅಜ್ಜಿ ಬೈತೈತಂತ. ಯಾವ ಸ್ವಾಮಿ ನಾನು ಹೋಗ್ಬಿಡ್ತೀನಿ ಕಣಪ್ಪ, ನೀನ್ ಏನಾರ ಮಾಡ್ಕ ಇಲ್ಲಿಂದ, ನಾನ್ ಚಂದು ಅಂತ ಹೋಗ್ತೀನಿ. ಚಂದು ಅವಾಗ್ಲೇನೆ ಆಟ ಆಡಕ್ ಬರಲ್ಲ ಅಂತ ಕರ್ದಿದ್ದ, ನಾನು ಹೋಗ್ತೀನಿ ಕಣ್ಬಿಡು, ನೀವೇನಾರ ಮಾಡ್ಕೊಳ್ರಪ್ಪ. ಅಂದ್ರು ಏನ್ರ ಅದು ಗುಸ್ಗುಸು ಪಿಸ್ ಪಿಸು ಅಂತ ಏನೋ ಮಾತಾಡ್ತಿದ್ದೀರಾ, ಎಲ್ಲ ಹೋಗ್ತಿದ್ದೀರಾ ನೀವು? ಆ ಯಾಕ ಅವ್ನು ಹುಡ್ಕೊಂಬಂದಾನೆ? ಏನಿಲ್ ಕಣಜಿ, ಅವನು ಆಟ ಆಡಕ್ಕೆ ಕರಿಯಕ್ ಬಂದಾನ ಅಷ್ಟೇನೆ, ಏನಿಲ್ಲ. ಚಂದು ಮಂತ ಹೋಗ್ತಿದ್ದ ಅವನು, ಅದಕ್ಕೆ ಇಲ್ಲಿ ಕರ್ಕೊಂಬರಕ್ ನನ್ಗೂನು ಜೊತೆಗೆ ಹೋಗೋಣ ಅಂತ ಬಂದಾನೆ ಅಷ್ಟೇ ಅಲ್ವೇನಲ್ಲ ಪ್ರವೀಣ? ನಾವು ಚಂದ್ರ ಮಂತವ ನೆರಳಲ್ಲಿ ಆಟ ಆಡಕ್ ತಾನೆ ಹೋಗ್ತಿರೋದು ಕಣಜಿ. ಚಂದ್ರ ಮಂತವಳೆ ಆಟ ಆಡಕ್ ಹೋಗ್ತಿದೀವಿ, ಅಲ್ಲೇ ಅವ್ರ ಮಂತವ ಗಸಗಸೆ ಮರ ಎಲ್ಲ ಐತ್ ನೋಡು, ಒಳ್ಳೆ ತಂಪಾಗಿರುತ್ತೆ, ನೆರಳೆಲ್ಲ ಇರುತ್ತಲ್ಲ, ಆಟ ಆಡ್ಕೊಂಬರೋಣಂತ ಹೋಗ್ತಿದೀವಿ ಕಣಜಿ. ಹ್ಮ್ ಬಾರಲ್ಲ ಸುನಿಲ, ಹೋಗೋಣ ಆಟ ಆಡ್ಕೊಂಬರೋಣ ಕಣ ಬಾರು. ಅಜಯ್ ಅಜಯ್ ಅವನು ಹೋಗ್ತಿದ್ದಾನ ಕಣಜಿ, ಪ್ಲೀಸ್ ಕಣಜಿ ಕಳಿಸ್ಕೊಡಜಿ, ನಾನು ಹೋಗ್ತೀನಿ. ನೋಡಜಿ ಅವರೆಲ್ಲಾರು ಹೋಗ್ತಿದಾರೆ, ನೀನ್ ಮಾತ್ರ ಕಳಿಸ್ತಿಲ್ಲ ಅಷ್ಟೇ ಕಣಜಿ ನನಗೆ. ಅಜಯ್ ಪ್ಲೀಸ್ ಕಣಜಿ. ಎಲ್ಲೂ ಆಟ ಆಡಕ್ ಹೋಗ್ಬೇಡ ಅಂತ ನಾನು ಹೇಳ್ತಿಲ್ಲ, ಹೋಗ್ ನಿಮ್ ನೇತ್ರತೆ ಅಂತ ಹೋಗ್ಬಿಟ್ಟು ನೆರಳಲ್ಲೇ ಅಲ್ಲೇ ಗಸಗಸೆ ಮರದ ನೆರಳೈತ್ ನೋಡು, ಅಲ್ಲೇ ಆಟ ಆಡ್ತಿರ್ಬೇಕು. ಅದನ್ ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಬಿಸಿಲಲ್ಲಿ ಆಟ ಆಡಕ್ ಹೋಗೋದು, ಅಲ್ಲಿ ಇಲ್ಲಿ ತರಲೆ ಮಾಡೋದಂತ ಏನಾರು ಗೊತ್ತಾಗ್ಬೇಕಲ್ಲ ನಿನ್ಗೆ. ಏನಿಲ್ಲ, ಕುರುಂಬಾಳೆ ಕುಂಚಿಕೆ ತಗೊಂಡ್ಬಿಟ್ಟು ಆ ಕೈ ಕಾಲು ಮುರಿದು ಬಿಡ್ತೀನಿ, ಒಳ್ಳೆ ಮಾತಲ್ಲಿ ಹೇಳ್ ಕಳಿಸ್ತಿದೀನಿ.
ಕಣಜಿ ಇಲ್ಲ ಕಣಜಿ, ಎಲ್ಲೂ ಹೋಗಲ್ ಕಣಜಿ, ಅಲ್ಲೇ ನಾವು ನೇತ್ರತೆ ಮಂತಾವಲಗನ ಆಟ ಆಡೋದು. ನೀನ್ ಬೇಕಾದ್ರೆ ಬಾರಜ್ಜಿ, ನೀನು ಸುಳ್ಳು ಹೇಳಿದೆ ಹೇಳ್ಬೇಡ ಕಣ್, ಹೋಗು. ನನಗ್ ಬರೋದ್ ಗೊತ್ತೈತೆ, ನಾನು ಯಾವಾಗ ಬರ್ತೀನಂತ ನನಗ್ ಗೊತ್ತೈತೆ, ನೀನ್ ಹೇಳ್ಬೇಡ. ಬರ್ತೀನಿ ಒಟ್ಟಲ್ಲಿ, ಯಾವಾಗ ಬರ್ತೀನಂತ ಗೊತ್ತಿರಲ್ಲ, ಹುಡ್ಕಂಡಂತೂ ಬಂದೇ ಬರ್ತೀನಿ. ನಿಮ್ ನೇತ್ರತೆ ಮಂತವ್ ಇರ್ತೀಯೋ ಎಲ್ಲಿರ್ತೀಯ ಅಂತ ನನಗೆ ಗೊತ್ತಾಗುತ್ತೆ, ಚೆನ್ನಾಗಿ ಗೊತ್ತಿರುತ್ತೆ. ಸರಿ ಕಣಜಿ, ಆಯ್ತು. ಹಂಗಾರೆ ಅಜಯ್, ನಾನು ಆಟ ಆಡ್ಕೊಂಬರಕ್ ಹೋಗೋಣ ಹಂಗಾರೆ. ಪ್ರವೀಣ ನಡಿಯಲ್ಲ, ನಡಿಯ ಹೋಗ ನಾವು, ನಮ್ಮ ಅಜ್ಜಿ ಹೇಳ್ತು ನಡಿ, ಹೋಗ ನಡಿ, ಆಟ ಆಡ್ಕೊಂಬರೋದ್ ನಡಿಲ್ಲ, ಹೋಗೋಣ ಬೇಗ. ಇನ್ನು ಮಕ್ ಮಕ ಏನ್ ನೋಡ್ತಿದ್ಯಾ? ಏನ್ರಪ್ಪ ಎಲ್ಲಾರು ಹೆಂಗಿದ್ದೀರಾ? ಹಾ ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಕಣ್ರಪ್ಪ. ನೀವು ಚೆನ್ನಾಗಿ ಆರೋಗ್ಯದಿಂದ ಖುಷಿಯಿಂದ ಇದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯದಿಂದ ಖುಷಿಯಿಂದ ಇದ್ದೀನಿ. ನೀವು ಕೂಡ ಚೆನ್ನಾಗಿರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ನಿ ವಿಡಿಯೋನ ಮುಂದುವರ್ಸೋಣ. ಏನ್ ಮಾಡ್ತೀರಪ್ಪ, ನಮ್ ಹುಡ್ಗ ಎಲ್ಲೂ ಕಳ್ಸೋದ್ ಬೇಡ, ಬಿಸಿಲಲ್ಲಿ ಕಾಯಿಲೆ ಗಿಲೆ ಬೀಳ್ತಾನಂತ ಹೇಳಿದ್ರೆ ಅಲ್ಲೇ ಹೊರ್ಟ್ಬಿಟ್ಟಾಕಂಡ್ರಪ್ಪ ಊಟ ಆಟ ಆಡ್ಕೊಂಬರಕ್ಕೆ. ಏನ್ ಮಾಡೋಣ ಹೇಳ್ರಿ, ಮಕ್ಳು ಆಟ ಆಡೋ ವಯಸ್ಸು, ಆದ್ರೂ ಒಂದ್ ಸ್ವಲ್ಪ ನನಗೂ ಆಟ ಆಡಕ್ ಹೋಗ್ಲಿ, ನನ್ಗೇನ್ ಬೇಜಾರಿಲ್ಲ. ಆದ್ರೂ ಒಂದ್ ಸ್ವಲ್ಪ ಭಯ ಇಟ್ಟಿರ್ಬೇಕಂಡ್ರಪ್ಪ. ಏನ್ ಮಾಡೋಣ, ಕೆರೆ ಕಟ್ಟೆ ಹಳ್ಳ ಕಳ್ಳ ಎಲ್ಲ ತುಂಬಿರುತ್ತೆ. ಆ ಆ ಮರ ಹತ್ತದು ಈ ಮರ ಹತ್ತದು, ಆ ಜೇನ್ಗುಡಿ ಕಲ್ಲು ಹೊಡಿಯೋದು, ಇಂಥ ಅವತಾರಗಳು ಮಾಡ್ತಿರ್ತವೆ. ಇನ್ನೇನ್ ಬೇಸಿಗೆ ರಜೆ ಶುರು ಆಯ್ತು ನೋಡ್ರಿ. ಮಕ್ಳುಗಳ ಕಡೆ ಒಂದ್ ಸ್ವಲ್ಪ ಆ ನಿಗಾ ವಹಿಸ್ರಿ. ತರಲೆ ಮಕ್ಳುಗಳು ಮಾತ್ ಕೇಳಲ್ಲ, ಏನ್ ಮಾಡ್ತೀರಾ, ಹುಡುಗಾಟದ ವಯಸ್ಸು. ಆ
ಯಾಕಪ್ಪ ಈ ಅಜ್ಜಿ ಯಾಕ ಮಕ ಊದಿಸ್ಕೊಂಡ್ ಬೇರೆ ನಿಂತಾಳೆ? ಹಾ ನಾನ್ ಅಂತದೇನಪ್ಪ ಮಾಡಿದೀನಿ? ಓಹೋ, ಏನಾರ ಜಗಳ ಈಗ್ಲ ಆಡೋದಕ್ಕೆ ಏನಾರ ಕಾಯ್ಕ ಗೀಕ ನಿಂತಾಳ ಏನೋ? ಯೋ, ನಾನೊಂದು ಇನ್ನೊಂದು ಅರ್ಧ ಗಂಟೆ ಏನಾರ ಕಳ್ಕೊಂಡಾರ ಬರ್ಲಿಲ್ಲೋ, ಏನಪ್ಪ ಮಾಡೋದು ಇವಾಗ? ಹಾ ಹಾ ಏನ್ ಹೇಳಿದ್ಲು ಬೆಳಿಗ್ಗೆ? ಓಹೋ, ಬೆಳಿಗ್ಗೆ ಆ ಆ ಖಾರದ ಪುಡಿನೂ ಸಾಂಬಾರ್ ಪುಡಿ ಒಂದ್ ಸ್ವಲ್ಪ ಮಿಲ್ಲಿಗೆ ಹಾಕ್ಸ್ಕೊಂಬ ಅಂತ ಹೇಳಿದ್ದು ಇನ್ನೇನು ಹಬ್ಬಕ್ಕೆ. ನಾನು ಹಾಕಿಸ್ಕೊಂಬಂದಿಲ್ಲ, ಅದಕ್ಕೆ ಇದಕ್ಕೆ ಏನಾರು ಗರಮಾಗಿ ನಿಂತಾಳ ಏನ ನೋಡೋಣ, ಮಾತಾಡ್ಸೋಣ. ಏನೇ ಏನ್ ಮಾಡ್ತಿದೀಯ? ಆ ಸುಸ್ತಾಗೈತ್ ಕಣೆ ಬಿಸ್ಲಲ್ಲಿ ಬಂದಿದ್ದಕ್ಕೂ ಅದಕ್ಕೂ ಕುಡಿಯಕ್ಕೆ ಒಂದ್ ಲೋಟ ನೀರಾರ ತಗೊಂಬರ್ತೀಯನೇ ಇವಳೆ?
ಹ್ಞೂ ಹ್ಞೂ ತಡಿ ಒಂದ್ರೇಟು ತಗೊಂಬರ್ತೀನಿ. ಆ ಹಾ ಕುತ್ಕ ಒಂದ್ ಗಳಿಗೆ. ಅದ್ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಬಂದೆ?
ಯಾ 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 ತೋಟದ ಹತ್ರ ಹೋಗ್ತೀನಿ ಅಂದ್ಮೇಲೆ ಕೆಲ್ಸಗಳು ಬೇಕಾದಷ್ಟು ಇರ್ತಾವ ಕಣೆ, ನೀನು ಗೊತ್ತಾಗಲ್ಲ. ಓಹೋ, ಸುಮ್ಕೆ ಹೋಗಿ ಏನ್ ಆಟಾಡ್ಕೊಂಬರಕ್ ಆಗುತ್ತಾ? ತೋಟದಲ್ಲಿ ಕೆಲ್ಸ ಅವು ಇವು ಮಾಡ್ತಿರ್ತೀವಮ್ಮ. ಓಹೋ, ಏನ್ ಹೋಗಿದ ತಕ್ಷಣ ಇಂಥ ಟೈಮಿಗೆ ಬರಕ್ಕಾಗುತ್ತೇನೆ ನಾವು? ಕೆಲ್ಸಗಳು ಅವು ಇವು ಇರ್ತಾವಪ್ಪ, ಅದಕ್ಕೊಂಚೂರು ನಿಧಾನಕಾರ ಮಾತಾಡೇ. ಅದೇ ಯಾಕೆ ಹಿಂಗ್ ಮಕ ಊದಿಸ್ಕೊಂಡ್ ಮಾತಾಡ್ತೀವ್? ಯಾಕೆ ಏನಾಯ್ತು? ಆ ನಾನೇನೇ ಅಂತದ್ ಮಾಡಿದೀನಿ, ನನ್ ಮೇಲೆ ಹಿಂಗ್ ಮಕ ಊದಿಸ್ಕೊಂಡ್ ಮಾತಾಡ್ತಿದೀಯೋ? ಆ
ಯಾ ಇದೊಳ್ಳೆ ಚೆನ್ನಾಗೈತಲ್ಲ, ನಿನ್ ಮೇಲೆ ಯಾರು ರೇಗಾಡ್ತಿದಾರೆ? ಸುಮ್ಮಕ್ ಹೋಗು. ಆ ಹುಡುಗನ್ ಮೇಲೆ ರೇಗಾಡ್ತಿದ್ದೆ, ಅಲ್ಲೇ ಹೋದ ಅವನು.
ಯಾಕೆ ಯಾಕೆ ಆ ಹುಡ್ಗನ್ ಮೇಲೆ ರೇಗಾಡ್ತಿದ್ದೆ? ಯಾಕೆ ಏನ್ ಮಾಡ್ದ ಅವನು? ಆ ಎಲ್ ಮಂತವಿಲ್ವೇನೆ? ಎಲ್ಲೋದ್ನೆ ಅವನು?
ಏನಿಲ್ಲ, ಎಲ್ಲ ಹೋಗ್ಬೇಡ ಕಣ, ಈ ಬಿಸಿಲಲ್ಲಿ ಆಟ ಆಡಕ್ ಹೋಗ್ಬೇಡ ಕಣ ಅಂತ ಹೇಳಿರುನು ಆಟ ಮಾಡ್ಕೊಂಡು ಅಳ್ತಾ ಕೂತ್ಕೊಂಡ. ಹೋಗ್ತೀನಿ ಕಣಜಿ, ನಾನು ಹುಡುಗರ ಜೊತೆ ಆಟ ಆಡಕ್ ಹೋಗ್ಬೇಕಂತ. ಅದಕ್ಕೆ ಇನ್ನೇನ್ ಮಾಡಕ್ಕಾಗುತ್ತಂತ ಇಷ್ಟೊತ್ತವರೆಗೂ ಬೈದ್ ಕಳಿಸ್ತೆ ಅತ್ಲಾಗಿ.
ಹೋಗ್ಲಿ ಬಿಡತ್ಲಾಗ, ಹೋಗ್ ಬರ್ಲಿ ಅತ್ಲಾಗಿ. ಯಾನ ಹುಡುಗರ ಜೊತೆ ಅವನಿಗೂ ಆಟ ಆಡೋ ವಯಸ್ಸು, ಏನ್ ಮಾಡ್ತೀಯ? ಆ ಏನು ಇವಾಗ ಈ ವಯಸ್ಸಲ್ಲಿ ಆಟ ಆಡ್ದಲೆ ಇನ್ನೇನು ನಮ್ಮ ವಯಸ್ಸಾದ್ಮೇಲೆ ಆಟ ಆಡಕ್ಕಾಗುತ್ತೇನೆ? ಹೋಗ್ಲಿ ಬಿಡತ್ಲಾಗ, ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರ್ಲಿ. ಹ್ಮ್ ಅವನಿಗೂ ಮಂತಾವ ಕುಂತು ಕುಂತು ಬೇಜಾರಾಗ್ತಿರುತ್ತೆ ಇನ್ನೇನು, ಪರೀಕ್ಷೆ ಎಲ್ಲ ಮುಗ್ದಾವಲ್ಲ ಇನ್ನೇನು. ಆ ಬಿಡತ್ಲಾಗ ಹೋಗ್ಲಿ.
ನೋಡು ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಆ ಇಷ್ಟ ದಿವಸ ಬೈತಿದ್ದೆ, ಎಲ್ಲೂ ಕಳಿಸ್ಬೇಡ ಕಡೆ ಆ ಹುಡುಗಂಗೆ ಹಂಗೆ ಹಿಂಗೆ ಅಂತ. ಇವಾಗ ನೋಡಿದ್ರೆ ಹೋಗ್ ಬರ್ಲಿ ಬಿಡು ಒಂದ್ ಗಳಿಗೆ ಅಂತ ಹೇಳ್ತಿದ್ಯಾ. ಆ ಏನ್ ಮಾತ್ ನೆಂಬದ ಏನಪ್ಪ ನಿಂದ ಅತ್ಲಾಗಿ.
ಆಯ್ತಾಯ್ತು ಸಾಕ್ ನಡಿಯ ಇನ್ನೇನು. ಮಕ ತಕೊಂಬಂದಿನ ಹೋಗೆ, ತಿಂಡಿ ಹಾಕಂಬ ಹೋಗಿ, ಹೊಟ್ಟೆ ಸೀತ ಇಟ್ಕೊಂಡು ಹೋಗಿ, ಮಾತ್ರೆಗಳು ನುಂಗ್ಬೇಕು ಹೋಗಿ ಸಾಕು. ಆಹಾ ಎತ್ಲಾಗಿಂದ ಬಂದ್ರೆ ಆಯ್ತು ಕಣಮ್ಮ ನಿಂದು, ಕಾಯ್ಕಂಡೆ ನಿಂತಿರ್ತೀಯ ನನ್ ಜೊತೆ ಜಗಳ ಆಡಕ್ಕೇನ. ಹೋಗ್ ಸುಮ್ಕೆ ಹೋಗ್ ತಿಂಡಿ ಹಾಕಂಬ ಹೋಗಿ. ಮಕ್ಕಳು ಎಂತ ಕೆಲಸ ಮಾಡ್ತಾರಂತ ನನಗ್ ಮಾತ್ರ ಬೇಗ ಬರೋಲ್ಲ ಅಂತ ಕರೆದು ಬಿಡ್ತಾರೆ, ಈಟೊತ್ತಾದ್ರೂ ಬಂದಿಲ್ಲ. ಆ ನಾನ್ ನಮ್ಮ ಅಮ್ಮನ ಕೈಲೆಲ್ಲ ಬಯಸ್ಕೊಂಡು ಬಂದು ಕಾಯ್ಕೊಂಡ್ ಕುಂತಿದ್ದೀನಿ. ನೋಡ್ತೀನಿ ಇನ್ನೊಂದ್ ಐದ್ ನಿಮಿಷ ಸುಮ್ಕೆ ಅತ್ಲ ಮಂತ ಹೋಗ್ತೀನಿ. ಆ ನಾನು ಅಷ್ಟೇನೆ ಏನೋ ಫ್ರೆಂಡ್ಸ್ ಅಂತ ಬರ್ತೀನಿ ನೋಡು, ಅದಕ್ಕೆ ಇವ್ರಿಗೆ ದುರಂಕಾರ ಜಾಸ್ತಿ.
ನಮ್ ಚಂದು ಬಂದಲೆ ಕುಂತಾನೆ. ಇದಾಕಲ ಚಂದು, ಆ ಇದಾಕಲ ಮಕ ಒಂಥರ ಮಾಡ್ಕೊಂಡಿದ್ಯಾ ಯಾಕಲ, ಯಾಕೆ ಏನಾಯ್ತು?
ಕಣ್ರಲ್ಲ ಅಲ್ಲ ಕಣ್ರಲ್ಲ, ನಿಮ್ ಮಾತ್ ನೆನ್ಕೊಂಡ್ಬಿಟ್ರೆ ಅಷ್ಟೇ ಕಣ್ರಲ್ಲ, ಬೇಗ ಬರೋಲ್ಲ ಅಂತ ಹೇಳೋದೇನೋ ಹೇಳ್ಬಿಟ್ಟು ಈಟೊತ್ತಾದ್ರೂ ಬಂದಿಲ್ಲ ನೀವೇನೇನೆ. ಹಾ ನಾನು ನಮ್ಮ ಅಮ್ಮನ ಕೈಲಿ ಸುಳ್ಳು ಹೇಳ ಹೇಳ್ಬಿಟ್ಟು ಅರ್ಜೆಂಟಾಗಿ ಬಂದಿರ್ತಾರಲ್ಲ ಅಂತ ನಾನು ಓಡ್ ಬಂದೆ. ನೋಡಿದ್ರೆ ನೀವು ಅರ್ಧ ಗಂಟೆ ಆದ್ರೂ ಬರಲಿಲ್ಲ. ಹೋಗ್ರಲ್ಲೋ, ಇಂಥ ಕೆಲಸ ಇನ್ನೊಂದ್ ದಿವಸ ಮಾಡಬೇಡ್ರಿ. ಸುಮ್ಕೆ ಅತ್ಲಾಗ ನನಗೆ ಹೇಳಿದ್ರೆ ನಾನು ಮಂತವಲಾದ್ರೆ ಏನಾರು ಕೆಲಸ ಮಾಡ್ಕೊಳ್ತೀರಲ್ವಾ? ನಮ್ಮ ಅಮ್ಮನ ಕೈಲೆಲ್ಲ ಬಯಸ್ಕೊಂಡು ಸುಮ್ಮನೆ ಇದು ಮಾಡ್ಕೋಬೇಕಪ್ಪ ನಿಮ್ಮಿಂದ, ನಿಮ್ ಸವಾಸಲ್ಲ ಕಂಡ್ರಲ್ಲ.
ಹಲೋ ಚಂದು, ನಿಧಾನ ಕಣ ನಿಧಾನ ಕಣ ಒಂದ್ ರೇಟು. ಅದ್ಯಾಕಲ ಹಿಂಗ್ ರೇಗಾಡ್ತಿದ್ಯಾ? ಒಂದ್ ರೇಟು ಸಮಾಧಾನದಿಂದ ಮಾತಾಡು.
ಆಯ್ತು, ನೀನು ಸುಮ್ಕೆ ಮೊದ್ಲೇ ಲೇಟ್ ಮಾಡಿದ್ಯಾ, ತಿರ್ಗಾ ನೀನು ಅದು ಇದು ಅರಟೆ ಹೊಡ್ಕೊಂಡು ಮಾತಾಡ್ಬೇಡ. ಸುಮ್ಕೆ ಹೇಳು ಎಲ್ಲೋಗನಂತ ಇವಾಗ.
ಸರಿ ಸರಿ ಆಯ್ತು, ಬರ್ರಿ ಹೋಗನ್ ಬರ್ರಿ ಇನ್ನೇನು.
ಕರ್ಕೊಂಡ್ ಬರ್ರಿ ಅಂದ್ರೆ ಎಲ್ಲೋಗನ ಹೇಳು ಮೊದ್ಲು. ಸುಮ್ಕೆ ಕರ್ಕೊಂಡು ಹೋಗ್ಬಿಟ್ಟು ಆಮ್ಯಾಕಿಂದ ಬರೋಲ್ಲ ವಾಪಸ್ ಹೋಗಂತ ಕರ್ಕೊಂಡ್ ಬರ್ಬೇಡ ನೀನು, ಎಲ್ಲಂತ ಮೊದ್ಲು ಹೇಳಪ್ಪ ಸ್ವಾಮಿ. ತಿರ್ಗಾ ಅವತ್ತು ಹಂಗೆ ಅವತ್ತು ಹೋಗಿ ಬೆಲ್ತೆ ಹಣ್ಣು ಕಿತ್ಕೊಂಬರೋಣ ಅಂತ ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಆ ಹಣ್ಣು ಇತ್ತಂತ ವಾಪಸ್ ಕರ್ಕೊಂಬಂದೆ, ಬೈಯತ್ ಬರೋಲ್ಲ ಆ ಹಣ್ಣ ಅಂತ. ಹ್ಮ್ ನಿಮ್ ಸವಾಸಲ್ಲ ಕಣ್ರಪ್ಪ, ಮೊದ್ಲು ಹೇಳು, ಇಲ್ಲಾಂದ್ರೆ ನಾನು ಮಂತವ್ಲಾರ ಹೋಗ್ತೀನಿ.
ಹಲೋ ಪ್ರವೀಣ, ಇದ್ಯಾಕಲ ಇವನ್ ಚಂದು ಹಿಂಗ್ ಆಡದ್ ಕಲ್ತಾನೆ? ಓಹೋ ರೇಗಾಡ್ತಿದ್ದಾನಲ್ಲ, ಅವಾಗ್ಲೇ ನಾನು ನೋಡ್ತಿದ್ದೀನಿ. ಲೋ ಚಂದು, ಏನ ಅಪರೂಪಕ್ಕೆ ಒಂದ್ ಐದ್ ನಿಮಿಷ ಮುಂಚೆ ಬಂದ್ಬಿಟ್ಟು ಏನ್ ರೇಗಾಡ್ತಿದ್ದಾನೆ ಇವನು? ದಿನಾಲು ನಾವ್ ಬಂದ್ ನೀನ್ ಕಾಯ್ಕೊಂಡ್ತಿರಲ್ವಾ? ಸುಮ್ಕಿರು, ಅದ್ಯಾಕೆ ಹಿಂಗಾಡ್ತೀಯ? ಒಂದ್ ಕೆಲ್ಸ ಮಾಡ್ದ, ಏನ್ ಗೊತ್ತೇನಲ್ಲೋ, ನಮ್ ತೋಟದ ಪಕ್ಕದಲ್ಲಿ ನಮ್ ಗೌಡ್ರದು ಇದೈತ್ ನೋಡು, ತೆಂಗಿನ ಮರ, ಅಲ್ಲಿ ಎಳ್ನೀರ್ ಬಿಟ್ಟಾವ್ ಕಣೋ, ಸಖತ್ತಾಗಿದಾವೆ. ಬರ್ತೀರಾ? ಹೋಗಿ ಕಿತ್ಕೊಂಡ್ ಬಂದ್ಬಿಡೋಣ. ಆ ಮೂರ್ ಜನನು ಮೂರ್ ಮೂರ್ ಕಿತ್ಕೊಂಡು ಕುಡಿಯೋಣ, ಸರಿನಾ? ಅಲ್ಲಿ ನಮ್ ಪಕ್ಕದ ಪಕ್ಕದಲ್ಲಿ ನಮ್ ತೋಟ ಐತ್ ನೋಡು, ಅಲ್ಲಿ ಕುತ್ಕೊಂಡ್ಬಿಟ್ಟು ಕುಡ್ಕೊಂಡು ಬಂದ್ಬಿಡಣ, ಬರೋಲ್ಲ.
ಇವನು ಯಾವಲ್ಲಿ ಇವನು? ಲೋ ಸುನಿಲ, ಗೌಡ್ರ ತೋಟಕ್ಕೆ ಎಳ್ನೀರ್ ಕುಡಿಯಕ್ ಹೋಗ್ತೀಯ? ಬೇಡ ಕಣ್, ಸುಮ್ನಿರಲು, ನನ್ನ ಮಾತು ಕೇಳು. ನಮ್ಮ ತಾತನ ಜೊತೆ ನಿಮ್ಮ ತಾತನ ಜೊತೆ ಎಲ್ಲ ಗೌಡ್ರು ಸಖತ್ ಕ್ಲೋಸ್ ಕಣಲು, ಸಖತ್ ಪರಿಚಯ. ಒಂಚೂರು ಗೊತ್ತಾಗ್ಬಿಟ್ರೆ ಏನಿಲ್ಲ, ಸೀದಾ ಗೌಡ್ರು ಹೇಳೇ ಬಿಡ್ತಾರೆ ಹೋಗಿ ನಮ್ಮ ತಾತಂಗು ನಿಮ್ಮ ತಾತಂಗು. ಮತ್ ಗೊತ್ತಾಯ್ತಲ್ಲ, ಎಲ್ಲೂ ಕಳ್ಸಲ್ಲ. ಮೊದ್ಲೇ ಮನೆಯವರೆಲ್ಲಾನು ಅಲ್ಲಿ ಇಲ್ಲಿ ಹೋಗ್ತಾರಂತ ಎಲ್ಲಾರು ಅಬ್ಸರ್ವ್ ಮಾಡ್ತಿರ್ತಾರೆ. ಒಂಚೂರು ಗೊತ್ತಾಗ್ಬಿಟ್ರು ಎಲ್ಲೂ ಕಳ್ಸಲ್ ಕಣೋ, ನನ್ನ ಮಾತು ಕೇಳು. ಆ ಎಳ್ನೀರ್ ಕುಡಿಯಕ್ ಅಲ್ಲೇ ಆಗ ಹೋಗೋಣ, ನಮ್ ತೋಟಕ್ಕೋ ನಿಮ್ ತೋಟಕ್ಕೋ ಹೋಗ್ಬಿಟ್ಟು ಎಳ್ನೀರ್ ಕುಡ್ಕೊಂಬರೋ ಬಾರ್ಲಾ, ಏನ್ ಬೇಡ ಅಂತಾರ ಮನೆಯವರು.
ಓ ಲೋ ಚಂದು, ನಿನಗ್ ತಲೆ ಇಲ್ಲ ಅಂತ ಹೇಳೋದು ಅದಕ್ಕೆ ಕಣಲ್ಲ. ಲೋ, ನಮ್ ತೋಟಕ್ಕೆ ಜಾಸ್ತಿ ಹೈಟ್ ಐತ್ ಕಣಲ್ಲ, ತೋಟದ ಎಲ್ಲ ಮರಗಳೆಲ್ಲ ಹೈಟ್ ಇದಾವ್ ಕಣೋ. ತೋಟದಲ್ಲಿರೋ ತೆಂಗಿನ ಮರಗಳು, ನಿಮ್ ತೋಟದ ತೆಂಗಿನ ಮರಗಳು ಎಲ್ಲ ಹೈಟ್ ಇದಾವೆ. ಅಂದ್ರೆ ಅದೇ ಗೌಡ್ರದಿತ್ ನೋಡು, ಎಲ್ಲ ಚಿಕ್ಕ ಚಿಕ್ಕ ಕಣಲ್ಲ. ಆ ಹೆಂಗ್ ಗೊತ್ತಾ, ಹೋಗ್ಬಿಟ್ಟು ಚಿಕ್ಕ ಮಕ್ಳು ನೀನ್ ಕೈ ಇಟ್ರು ಸಿಗುತ್ ಕಣಲ್ಲ, ಅಷ್ಟು ಚಿಕ್ಕ ಚಿಕ್ಕ ಮರಗಳು ಹೆಂಗ್ ಬಿಟ್ಟಾವ್ ಗೊತ್ತಾ ಎಳ್ನೀರುಗಳು. ಅದಕ್ಕೆ ಹೇಳ್ತಿರೋದು ಬಾ, ಏನು ಆಗಲ್ಲ. ಆ ನೀನ್ ಎದ್ರ ಪುಕ್ಕಲ್ ನನ್ ಮಗ ಅಂತ ಹೇಳಿಲ್ಲ. ಹ್ಞೂ ಕಣ್ ಬಾರಲ್ಲ ಚಂದು, ಏನು ಆಗಲ್ ಕಣ್ ಬಾರೋ, ಎದ್ರು ಬೇಡ, ನಾನೇ ಬರ್ತಿಲ್ವಾ, ಬಾ ಎದ್ರು ಬೇಡ ನೀನು. ನಾನ್ ನೀನ್ ನೋಡ್ಕೊಂತೀನಿ ಬಾ, ಯಾರು ಬರ್ದಂಗೆ. ನೋಡಲ್ಲ ನೋಡು, ನಮ್ ಪ್ರವೀಣ ಧೈರ್ಯ ಮಾಡ್ತಿದ್ದಾನೆ, ದಿನಾಲೂನು ಅವನೇ ಎದುರ್ಕಣ್ತಿದ್ನಪ್ಪ, ನಾನ್ ಬರಲ್ಲಪ್ಪ ಅಂತ. ಅಂತದ್ರಲ್ಲಿ ಪ್ರವೀಣನೇ ಧೈರ್ಯ ಮಾಡಿ ಹೇಳ್ತಿದ್ದಾನೆ, ನೀನೇ ಎದುರು ಪುಕ್ಕಲ್ ನನ್ ಮಗ, ಹೇಳ್ಬೇಕಂದ್ರೆ ನೀನೇ ಎದುರ್ಕೊಂಡು ಅಲ್ಲೇ ಕುಂತೀಯ. ಇವಾಗ ಏನ್ ಹೇಳಪ್ಪ ಚಂದು, ಇವಾಗ ನೀನ್ ಬರ್ತೀಯೋ ಬರಲ್ಲೋ ಹೇಳು, ನಾನು ಪ್ರವೀಣ ಇಬ್ರಾಳೆ ಹೋಗ್ತೀವಿ, ಇನ್ನೇನ್ ಮಾಡಕ್ಕಾಗುತ್ತೆ.
ಸರಿ ಕಣ, ಆಯ್ತು ನಡ್ರಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ. ಆ ನಿಮ್ಗಳು ಸವಾಸ ಅಲ್ಲ ಕಣ್ರಲ್ಲ, ಸುಮ್ಕೆ ಏನಾರು ಆಟ ಆಡೋಣ ಅಂತ ಹೇಳಿದೆ ಅಲ್ಲ, ಎಳ್ನೀರ್ ಕಿತ್ಕೊಂಬರೋಣ ಅಂತ ಹೇಳ್ತಿದ್ರ, ಅದ್ರಲ್ಲೂ ಗೌಡ್ರದು ತೋಟಕ್ಕೆ. ಏನಪ್ಪ ಮಾಡೋದು, ನನ್ಗೆ ಯಾಕ ಭಯ ಬೇರೆ ಆಗ್ತೈತೆ. ನಮ್ಮ ತಾತನ ಜೊತೆ ಸಖತ್ ಕ್ಲೋಸ್ ಕಣಲ್ಲೋ ಗೌಡ್ರು. ಆ ಒಂಚೂರು ಗೊತ್ತಾಗ್ಬಿಟ್ರು ಹೇಳಿದ್ರೆ ಮನೇಲಿ ಏನಿಲ್ಲ, ನಮ್ಮ ಅಮ್ಮಯ್ಯ ಎಲ್ಲೂ ಕಳ್ಸಲ್ಲ ಇನ್ನೊಂದ್ ದಿವಸ. ಮೊದ್ಲೇ ನಮ್ಮ ಅಮ್ಮಯ್ಯ ಹೇಳ್ತಿತ್ತು ಅವತ್ತು ಫೋನ್ ಮಾಡ್ಬಿಟ್ಟು ನಮ್ಮ ಅಜ್ಜಿಗೆಲ್ಲ, ಇವನು ಊರಲ್ಲಿ ಹುಡುಗರ ಜೊತೆ ಸೇರ್ಕೊಂಡ್ಬಿಟ್ಟು ಸಖತ್ ತರಲೆ ಕಲಿತಾನೆ, ಬೇಸಿಗೆ ರಜಕ್ಕೆ ಅಲ್ಲಿ ಊರಿಗೆ ಕಳಿಸ್ತೀನಂತ. ನಾನು ಇಲ್ಲ ಕಣಮ್ಮೋ, ನಾನು ಎಲ್ಲೂ ಹೋಗಲ್ಲ ಅಂತ ಹೇಳ್ತಿದ್ದೆ. ಆದ್ರೂ ಹಿಂಗೆಲ್ಲ ತರಲೆ ಮಾಡಿದೆ ನನಗೆ ಗೊತ್ತಾಗ್ಬಿಟ್ರೆ ಗ್ಯಾರಂಟಿ ಕಳಿಸ್ಬಿಡ್ತಾರೆ. ಆ, ಅದಕ್ಕೆ ಹೇಳ್ತಿರೋದು ಕಣಲೋ ಸುನಿಲ, ಸುಮ್ನಿರಲ್ಲ ಅತ್ಲಾಗಿ.
ಪ್ರವೀಣ, ಅವನು ಬರಲ್ ಕಣ್ ನಡಿಯ, ಅವನು ಹುಚ್ಚೆ ಒಯ್ಕಣ್ತಿದ್ದಾನೆ ಇಲ್ಲ ಎದ್ರಕಂಡು ನಡಿ, ಹೋಗನ್ ಕಣ್ ನಡಿ ನಾವೇ.
ಹೋಗತ್ಲಾಗಿ ಏನೋ ಆಟ ಆಡೋಣ ಅಂತ ಬಂದೆ, ಇವ್ರು ನೋಡಿದ್ರೆ ಹಿಂಗ್ ಮಾಡ್ತಿದ್ದಾರೆ. ಇವಾಗ ನನಗೆ ಬಿಟ್ಟೆ ಹೋಗ್ತಿದ್ದಾರೆ, ಏನಪ್ಪ ಮಾಡೋದು, ವಿಧಿ ಇಲ್ಲ, ಹೋಗ್ಲೇಬೇಕು. ಆ, ಸಿಗಾಕಂಡ್ರಿ ಇನ್ನೇನು ಮಾಡೋಣ ಅತ್ಲಾಗಿ. ಇವ್ರುಗಳು ಸಾಹಸ ಬೇಡಪ್ಪ ನನಗೆ, ಬೇಜಾರಾಗ್ಬಿಟ್ಟೈತೆ ಅತ್ಲಾಗಿ. ಲೋ ಸುನಿಲ, ತಡಿಯಲ್ಲದಲೋ, ನಾನು ಬರ್ತೀನಿ, ತಡ್ರಲ್ಲ, ನಾನು ಬರ್ತೀನಿ.
ಬೇಡ ಅಂದವ್ರು ಯಾರು ನೀನು? ಎದ್ದು ಬಾ, ನಮಗ್ ಗೊತ್ತಿತ್ತು ನೀನು ನಾ ಮುಂದೆ ಹೋದ್ರೆ ನೀನ್ ಇಲ್ಲಿಂದ ಬರ್ತೀಯ ಅಂತ, ಅದಕ್ಕೆ ನಾವು ಬಂದಿದ್ದು. ಬಾ ಬಾ ಬಿರ್ನೆ.
ಲೋ ಸುನಿಲ, ಕರ್ಕೊಂಡು ಹೋಗೋದೇನೋ ಕರ್ಕೊಂಡು ಹೋಗ್ತಿದ್ಯಲ್ಲ ಇವಾಗ. ಗೌಡ್ರೇನಾದ್ರೂ ಯಾವಾಗ್ಲೂ ತೋಟದ ಹತ್ರ ಬರ್ತಿರ್ತಾರೆ, ಅವ್ರೇನಾರು ಇದ್ರೆ ಏನ್ ಮಾಡ್ತೀಯ ಇವಾಗ? ಹಾ, ಸುಮ್ಕೆ ವಾಪಸ್ ಬರ್ಬೇಕು ತಾನೆ.
ಯಾಕಂಡ್ ನಡೆಯಲ್ಲೋ, ನನಗೆ ಚೆನ್ನಾಗ್ ಗೊತ್ತೈತೆ ಗೌಡ್ರು ಯಾವಾಗ ಬರ್ತಾರೆ ಅಂತ. ಅವರು ಈಟೊತ್ತಿಗೆ ಬರಲ್ಲ, ಅವ್ರು ಏನಿದ್ರು ಹನ್ನೆರಡು ಒಂದ್ ಗಂಟೆ ಮೇಲೆ ಬರೋದು. ನಡ್ರಿ ಹೋಗೋಣ ಬೇಗ ಬೇಗ. ಅವ್ರು ಬರೋ ಅಷ್ಟೊತ್ತಿಗೆ ನಾವು ಕಿತ್ಕೊಂಡು ನಮ್ ತೋಟದ ಹತ್ರ ಇರೋದ್ ನಡ್ರಲ್ಲ, ಗೊತ್ತಾಗ್ಬಾರ್ದು.
ಏನಪ್ಪ, ನನ್ಗಂತೂ ಭಯ ಆಗ್ತೈತೆ. ನಿನ್ನ ಮಾತು ನೆಮ್ಕೊಂಡು ಬರ್ತಿದೀನಿ, ಏನಾರ ಸಿಗಾಕಂಡ್ರೆ ಮಾತ್ರ ಏನಿಲ್ಲ ನಿನಗೆ. ನಿನ್ ಮೇಲೇನೆ ನಾನು ಹೇಳೋದು ಇವಾಗ್ಲೇ ಹೇಳ್ತಿದೀನಿ.
ಲೋ ಸುನಿಲ, ಸುನಿಲ, ಮರ ಹತ್ಬೇಕೇನಲ್ಲ? ಲೋ ಮರ ಗಿರ ಹತ್ತದಿದ್ರೆ ನಾನಂತೂ ಹತ್ತಲ್ಲ ನೋಡು. ನಾನ್ ಬೇಕಾದ್ರೆ ಕರೆಕ್ಟಾಗಿ ನೋಡ್ಕೊಂತೀನಿ ಯಾರು ಬರ್ತಾರೇನಂತ. ನಿಮ್ಮಿಬ್ರಲ್ಲಿ ಯಾರಾದ್ರೂ ಹತ್ರಿ, ಸರಿನಾ? ಯಾವನಲ್ಲ ಇವನು ಚಂದು, ಇಲ್ಲಿ ನೋಡಲ್ಲ ಇವನು ಪ್ರವೀಣ, ಇವನಿಗೆ ತಲೆ ಐತಾ ಇಲ್ಲಪ್ಪ. ಆ ಚಿಕ್ಕ ಮಕ್ಳಿಗೂ ಕೈಗೆ ನೆಟ್ಕತ್ತೆ ಎಲ್ಲ ಕಾಯಲ್ಲ ಅಂತ ಹೇಳಿರೋನು ಇವನಲ್ಲಿ ತಿರ್ಗಾ ಮರ ಹತ್ಬೇಕೇನಲ್ಲ ಅಂತ ಕೇಳ್ತಾನೆ. ಸುಮ್ಮಕ್ ಬಾರಲ್ಲ ಪ್ರವೀಣ, ತಲೆ ತಿನ್ಬೇಡ, ನೀನ್ ಗಲಾಟೆ ಮಾಡ್ಬೇಡ ಕಣಪ್ಪ, ನೀನ್ ಬಾಯಿ ದೊಡ್ಡದು. ನೀನ್ ಹಿಂಗ್ ಗಲಾಟೆ ಮಾಡಿ ಮಾಡಿದೆ ಅಕ್ಕಪಕ್ಕದವ್ರಿಗೆಲ್ಲ ಕರಿತೀಯ, ಅವಂಗೇನ ಸಿಗಾಕಣದು. ಅವತ್ತು ಹಂಗೆ ಸಿಗಾಕೊಂಡಿದೀವಿ, ಸುಮ್ಮಕ್ ತೆಪ್ಪಗ್ ಬಾ.
ಸುನಿಲ, ಇದೇನಲ್ಲ ಇದು ಚಿಕ್ಕ ಮರ ಐತೆ, ಚಿಕ್ಕ ಮರ ನೀನೇ ನೋಡ್ಲಾ, ಈಟುದ್ದ ಐತೆ, ಅಲ್ಲಿ ಎಳ್ನೀರೆಲ್ಲ ಬಿಟ್ಟೈತೆ, ನಮಗೂ ನೆಟ್ಕೊತ್ತಲ್ವಾ? ಹಾ, ಹೋಗಿ ಕಿತ್ಕೊಂಡಂತಡಿ ಹೋಗಿ.
ಓ ಚಂದು, ಒಂದ್ ರೇಟು ನಿಧಾನಕ್ ಮಾತಾಡಲ್ಲ, ಅದೇ ಯಾಕೆ ನೀನ್ ಬಡ್ಕೊಂತಿದ್ಯಾ? ಆ ನಿನ್ನ ನೀನು ನಾವು ಪ್ರವೀಣಂದು ಕಲ್ಕೊಂಡ್ಬಿಟ್ಟ ಕಣಲ್ಲ. ಯಾರು ಅಕ್ಕಪಕ್ಕದಲ್ಲಿ ಇರೋರು, ನಮ್ ತಾತ ಬೇರೆ ಬರುತ್ತೆ, ಹ್ಮ್ ಕೇಳಿಸ್ಕೊಂಡ್ ಗಿಳಿಸ್ಕೊಂಡ್ರೆ ಏನಿಲ್ಲ. ಮತ್ ನಮ್ ತಾತ ಇಂಥ ಕೆಲ್ಸ ಮಾಡಿದ್ರೆ ನಮ್ ತಾತ ಸುಮ್ನಿರುತ್ತೆ ಅನ್ಕೊಂಡಿದ್ಯಾ? ಏರಿಕ್ ಬಿಡುತ್ತೆ. ನಮ್ಮಂದಲ್ಲಿ ನಮ್ಮ ಇದು ತೋಟದಲ್ಲಿ ಏನಾರು ಕಿತ್ಕೊಂಡ್ಬೇಕಾದ್ರೆ ತಿನ್ಲಿ, ನಮ್ ತಾತ ಏನು ಅನ್ನಲ್ಲ. ತಪ್ಪು ಮಾಡಿದ್ರು ನಮ್ ತಾತ ಏನು ಅನ್ನಲ್ಲ. ಇಂಥ ಕೆಲ್ಸ ಏನಾರು ಬೇರೆ ಹೋಗಿ ಎಳ್ಳೀರ್ ಗಿಳ್ಳೀರ್ ಕೀಳೋದೇನಾರು ಗೊತ್ತಾಗ್ಬಿಟ್ರೆ ಏನಿಲ್ಲ ನಮ್ ತಾತ ಮತ್ತೆ ಗೊತ್ತಾಗ್ದಂಗೆ ಮೇಂಟೈನ್ ಮಾಡ್ಬೇಕು, ಸುಮ್ನಿರು. ಅಲ್ಲೋ ಪ್ರವೀಣ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ಈ ಕಡೆ ಏನ್ ನೋಡ್ತಿದ್ಯಾ? ಆ ಕಡೆ ತಿರುಗಿ ನೆಟ್ಟಗ್ ನೋಡ್ತಾ ಯಾರು ಬಂದ್ಗಿಂದವ್ರೇನಂತ. ಸುಮ್ಕೆ ಈ ಕಡೆ ನೋಡ್ತಿರ್ಬೇಡ, ನಾನು ಎಳ್ಳೀರ್ ಕಿತ್ಕೊಂತೀನಿ. ಆ ಚಂದು ಈ ಕಡೆ ನೋಡ್ಕೊಂತಿರ್ತಾನೆ, ನೀನ್ ಆ ಕಡೆ ನೋಡ್ಕ, ಸರಿನಾ?
ಸುನಿಲ, ಜಾಸ್ತಿ ಹೆಂಗ್ ಕಿತ್ಕೊಳಕ್ ಹೋಗ್ಬೇಡ ಕಣಲವ್, ನನ್ಗೊಂದು ನಿನ್ಗೊಂದು ಪ್ರವೀಣಂಗೊಂದು ಸಾಕು. ಹಾ, ಜಾಸ್ತಿ ಏನಾರ ಕಿತ್ಕೊಳಕ್ ಹೋಗ್ಬೇಡ, ಮತ್ತೆ ಗೊತ್ತಾಗ್ಬಿಡುತ್ತೆ. ಸುಮ್ಕೆ ಸುಮ್ನೆ ವೇಸ್ಟ್ ಆಗುತ್ತೆ ಕಣಲವ್, ನಾವು ಕುಡಿಯಲ್ಲ ಅದಕ್ಕೆ. ಹಾ,
ಯಾಕೆ ಹೇಳು, ಬಂದ್ಬಿಡು. ಹಲೋ ಚಂದು, ಸುಮ್ ಕೂಕಳಲ್ಲ. ಹಲೋ ಸುನಿಲ, ನೀನ್ ಏನಾರ ಮಾಡ್ಕ ನಮ್ಗಂತೂ ಗೊತ್ತಿಲ್ಲ. ನನ್ಗೆ ಎರಡು ಬೇಕು ಎಳ್ನೀರು. ನೀವಿಬ್ರಾಳು ಬೇಕಾದ್ರೆ ಒಂದೊಂದೇ ಕುಡೀರಿ, ನನ್ಗೆ ಎರಡು ಕೊಡು ಎಳ್ನೀರು, ಸರಿನಾ? ನನ್ನ ಮಗ ಎಂತನ್ ಗೊತ್ತಾ ಇವನು, ಏನು ಮಾಡಲ್ಲ, ಮರ ಹತ್ತಲ್ಲ ಅಂತಾನೆ, ಅಲ್ಲೂ ಬರಲ್ಲ ಇಲ್ಲೂ ಬರಲ್ಲ ಅಂತ ಕಳ್ಳನ ಮಗ. ಆಮೇಕಿಂದ ಬೇಕಾದ್ರೆ ಜಾಸ್ತಿ ಇವನೇ ನನಗೆ ಇಸ್ಕೊಂಡ್ ತಿನ್ನೋದು. ಎಂತ ನನ್ ಮಗ ಅಂತೀರಿ ಇವನು. ಸರಿ ಸರಿ ಆಯ್ತು, ನೋಡ್ಕ ಯಾರು ಬಂದ್ಗಿಂದವ್ರು.
ಏನ್ರೋ ಮಾಡ್ತಿದ್ದೀರಾ? ಹಾ
ಓ ಚಂದು, ಇದ್ಯಾಕಲ್ಲ ವಾಯ್ಸ್ ಎಲ್ಲ ಚೇಂಜ್ ಮಾಡ್ಬಿಟ್ಟು ಎದುರಿಸ್ತಿದ್ಯಾ ನನಗೆ?
ಲೋ ಲೋ ಸುನಿಲ, ನಾನಲ್ಲ ಕಣಲ್ಲ, ನಾನಲ್ಲ ಕಣವು, ಗೌಡ್ರು ಬಂದಾರ ಕಣಲ್ಲ, ನೋಡಲಿ ತಿರುಗಿ ಹಿಂದೆ.
ಸುಮ್ಕಿರಲೇ, ಸುಮ್ ಸುಮ್ನೆ ಎದುರಿಸಕ್ ಬರ್ಬೇಡ ನೀನು.
ಲೋ ಇಲ್ಲ ಕಣ್, ನೋಡಲ್ಲ ಸುನಿಲ, ಆ, ನಿನ್ನಿಂದ ಒಳ್ಳೆ ಕಣಲೋ, ನೋಡ್ ಗೌಡ್ರು ಹಿಂದೆ ನಿಂತಾರೆ. ಐ ಸುನಿಲ, ಇದ್ಯಾಕಲ್ಲ ಯಾಕ್ರೋ ಹಿಂಗ್ ತೋಟದ ಹತ್ರ ಬಂದಿದ್ದೀರಾ? ಯಾಕ್ರ ಏನ್ ಬೇಕಿತ್ರ? ಏ ಎಳ್ಳೀರ್ ಕಿತ್ಕೊಂಡ್ ಕುಡಿಯಕ್ ಬಂದಿದ್ರೇನ್ರ?
ಏನ್ ಇಲ್ಕಂಡ್ ಗೌಡ್ರೆ, ಎಳ್ನೀರೇನ್ ಕುಡಿಯಕ್ ಬರಲ್ಲ. ನಮ್ಮದ್ರಲ್ಲೇನ ಬೇಕಾದಷ್ಟ ಐತೆ. ನಾನೇನು ಎಳ್ನೀರ್ ಕುಡಿಯಕ್ ಬರ್ಲಿಲ್ಲ ಕಣ್ ಗೌಡ್ರೆ. ನಾನು ಚಂದು ಹಂಗೆ ಪ್ರವೀಣ ಎಲ್ಲ ಆಟ ಆಡ್ಕೊಂಡ್ ಬರ್ತಿದ್ವಾ. ಆ ಅತ್ಲಾಗಿಂದ ಅಲ್ಲಿ ನೀರ್ ಬಿಟ್ಟಿದ್ರು ನೋಡ್ರಿ, ಆ ಸಖತ್ ಇದಾಯ್ತು, ಕೊಚ್ಚೆಲ್ಲ ಆಯ್ತು ಕಾಲೆಲ್ಲ. ಅದಕ್ಕೆ ತೊಳೆಯನಂತ ನೋಡ್ತಿದ್ವಿ ಎಲ್ಲಾರ ನೀರ್ ಬಿಟ್ಟಾರೇನಂತ ಅಷ್ಟೇ ಕಣ್ರಿ ಗೌಡ್ರೆ, ಇನ್ನೇನಿಲ್ಲ.
ಗೊತ್ತಾಯ್ತು ನೀವು ಏನಕ್ ಬಂದಿದ್ದೀರಂತ. ಸರಿ ನಡ್ರಿ, ಮಂತಾವ್ ನಡ್ರಿ ಸಾಕು. ಹಾ, ಎಳ್ಳೀರ್ ಕುಡಿತೀರೇಂದ್ರ ಬೇಕೇಂದ್ರ?
ಹ್ಞೂ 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 ಗೌಡ್ರೆ, ಕುಡಿತೀವಿ. ಈ ನನ್ನ ಮಗ ಇದಾನಲ್ಲ ಇವನ್ ಪ್ರವೀಣ, ಸಿಗಾಕ್ಸ್ಬಿಡ್ತಾನೆ ಇವನು. ಎಂತ ನನ್ ಮಗ ಅಂತೀಯ ಇವನು. ಆ ಬ್ಯಾಡ ಕಣ, ಸುಮ್ನಿರಿ ಗೌಡ್ರೆ, ಹ್ಮ್ ಎಳ್ನೀರೆಲ್ಲ ಕುಡಿಯಕ್ಕಾಗಲ್ಲ, ಸುಮ್ಕಿರಿ ಬ್ಯಾಡ. ಹ್ಮ್ ನಾವ್ ಮನೆಗ್ ಹೋಗ್ತೀವಿ ಕಣ್ರಿ ಗೌಡ್ರೆ.
ತಡ್ರಲ್ಲ, ಅವನು ನಮ್ ಸಿದ್ಲಿಂಗ್ ಹೋಗಿ ಹೇಳ್ತೀನಿ, ಕೊಚ್ ಕೊಡ್ತಾನ ತಡ್ರಿ. ಆ, ಒಂದ್ ಮೂರ್ ಎಳ್ನೀರು ಕಿತ್ಕೊಟ್ಟು ಕೊಚ್ ಕೊಡ್ತಾನೆ, ಕುಡ್ಕೊಂಡು ಹೋಗಿರಂತೆ. ಅಲ್ಲ ಕಣ್ರಲ್ಲ ಪಾಪ, ಆ ಆ ಮಂತವ ಕೂತ್ಕೊಂಡು ಏನಾರು ಓದ್ಕಣದ ಬರ್ಕಣದ ಮಾಡಬಿಟ್ಟು ಈ ಹುಳ ಉಪ್ಟೆ ಸೇದ್ರಪ್ಪ ಅದ್ರಲ್ಲೆಲ್ಲ ಬಂದ್ಬಿಟ್ಟು ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರ ಹೊಣೆ ಆಗ್ತಾರೆ? ನಿಮಗೆ ಜ್ಞಾನ ಬೇಡವೇನ್ರಲ್ಲ? ಇವತ್ತೇ ಕೊನೆ ನೋಡ್ರಿ. ಯಾವ್ದಾರ ತೋಟದ ತವ ಅಲ್ಲಿ ಇಲ್ಲಿ ಹೋಗೋದು ತಿರ್ಗಾಡೋದು ಮೂರ್ ಜನಕ್ಕೂ ನೋಡ್ಕೊಂಡಿದ್ದೀನಲ್ಲ, ಎಲ್ಲಾರ ಹೋದ್ರೆ ನಿಮ್ ತಾತನ ಮುಂದೆ ಹೇಳ್ಬಿಡ್ತೀನಿ. ಹಾ
ಇಲ್ಲ ಕಣ್ರಿ ಗೌಡ್ರೆ, ಸುಮ್ಕೆ ಹಿಂಗೆ ಆಟ ಆಡ್ತಾ ಬಂದು ಅಷ್ಟೇ ಕಣ್ರಿ ಗೌಡ್ರೆ. ಇವನ್ ಚಂದು ನನ್ನ ಕರ್ಕೊಂಡ್ ಬಂದಿದ್ದು, ನಾನು ಬರ್ತಿರಲಿಲ್ಲ ಕಣ್ರಿ ಗೌಡ್ರೆ.
ಹಾ ಯಾಕೆ ಹೇಳು, ಬಂದ್ಬಿಡು ನನ್ನ ಮಗನೇ. ಓಹೋ, ಮಾತೆತ್ತಿರ ನನ್ನ ಮೇಲೇನೆ ಹೇಳ್ತಾನೆ. ಹ್ಮ್, ಗೌಡ್ರೆ ನಾನೆಲ್ಲ ಕರ್ಕೊಂಬಂದಿದ್ದು ಇವನೇನೇನೆ.
ಗೌಡ್ರೆ ಮತ್ತೆ ನಮ್ ತಾತನ್ ಮುಂದೆ ಹೇಳ್ಬೇಡ್ರಿ ನಾವ್ ಇಲ್ಲೆಲ್ಲ ಬಂದಿದ್ದು ಅಂತ, ನಮ್ ತಾತ ಬೈಯುತ್ತೆ.
ಏಯ್ ಹೇಳದ್ ಕಂಡು ಹೋಗ್ರ ಸಾಕು. ಇನ್ನೊಂದ್ ದಿವಸ ಮಾತ್ರ ಕಾಣಿಸ್ಕೊಂಡ್ರೆ ಮಾತ್ರ ನೋಡ್ರಿ, ನಾನೇ ಬಂದ್ಬಿಟ್ಟು ನಿಮ್ ತಾತನ ಮುಂದೆನೇ ಇಲ್ಲ ಮೇಷ್ಟ್ರ ಮುಂದೆ ಹೇಳ್ಬಿಡ್ತೀನಿ. ಹಾ, ಇವತ್ತೇ ಕೊನೆ ಆಯ್ತು. ತಡ್ರಿ, ಎಳ್ಳೀರ್ ಕುಡ್ಕೊಂಡು ಹೋಗಿರಂತೆ ತಡ್ರಿ.